Ballari ನಗರದ ಕೋಟೆ ಪ್ರದೇಶದಲ್ಲಿರುವ ಸಿಎಸ್ಐ ತೆಲುಗು ಚರ್ಚ್ನಲ್ಲಿ ಕರ್ನಾಟಕ ಕ್ರೈಸ್ತ ಸಮುದಾಯ ಅಭಿವೃದ್ಧಿ ನಿಗಮ ಆಶ್ರಯದಲ್ಲಿ ಆನ್ಲೈನ್ ಅರ್ಜಿ ವೆಬ್ಸೈಟ್ ಹಾಗೂ ವಿವಿಧ ಅಭಿವೃದ್ಧಿ ಯೋಜನೆಗಳ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಇಂದು ಧಾರ್ಮಿಕ ಹಾಗೂ ಸಾಮಾಜಿಕ ವಾತಾವರಣದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮಕ್ಕೆ ಕ್ರೈಸ್ತ ಸಮುದಾಯದ ಹಿರಿಯ ಧಾರ್ಮಿಕ ಮುಖಂಡರಾದ ಫಾದರ್ ಡಾಕ್ಟರ್ ಬಿಷಪ್ ಮತ್ತು ಜೆಜೆ ರವಿ ರವಿಕುಮಾರ್, ರಾಜ್ಯ ಕ್ರೈಸ್ತ ಸಮುದಾಯ ಅಭಿವೃದ್ಧಿ ನಿಗಮ ಜಿಲ್ಲಾ ವ್ಯವಸ್ಥಾಪಕರಾದ ಮೆಹಬೂಬ್ ಬಾಷಾ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಿಗಮದ ನೂತನ ವೆಬ್ಸೈಟ್ ಅನ್ನು ಅಧಿಕೃತವಾಗಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಚರ್ಚ್ನ ಫಾದರ್ಗಳಾದ ಲಿಯೋ ಮೈಕಲ್, ಜಾಫ್ರಿ ಕುಮಾರ್, ರವಿ ಕ್ರಿಶ್ಚಿಯನ್, ಮುರುಗೇಶ್ ರತ್ನಕುಮಾರ್, ಕಾಂಗ್ರೆಸ್ ಮುಖಂಡರಾದ ಸೆಲಾಸ್ಟಿನ್, ಸ್ಯಾಮುಯಲ್, ಸುರೇಶ್, ವಿಜಯಾನಂದ, ಭಾಸ್ಕರ್ ಶ್ಯಾಮ್, ಕ್ರಿಸ್ತನ ಹಿರಿಯರು, ಮಹಿಳಾ ಸಂಘದ ಪ್ರತಿನಿಧಿಗಳು, ಯುವಕರ ಸಂಘದ ಸದಸ್ಯರು ಹಾಗೂ ನಿಗಮದ ಸ್ಥಳೀಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನನ್ನ ಹೆಸರು ಜಿ ಜೆ ರವಿಕುಮಾರ್ ಅಂತ, ಕರ್ನಾಟಕ ಕ್ರೈಸ್ತ ಸಮೃ ಸಮುದಾಯ ಅಭಿವೃದ್ಧಿ ನಿಗಮದ ನಿರ್ದೇಶಕರಾಗಿದ್ದೀನಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮತ್ತು ಕೆ ಜೆ ಜಾರ್ಜ್ ಅವರ ನೇತೃತ್ವದಲ್ಲಿ ನಮ್ದು ಒಂದು ಕಾರ್ಪೊರೇಷನ್ ಸ್ಥಾಪನೆ ಆಗಿದೆ. ಆ ಕಾರ್ಪೊರೇಷನ್ ಅಲ್ಲಿ ನಮಗೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಸರ್ವರಿಗೆ ಸಮಪಾಲು ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಅವರು ನಮಗೆ ಇನ್ನೂರ ಕೋ ಇನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ದಾರೆ. ಇದು ನಮ್ಮಲ್ಲಿ ಕೆಲವೊಂದು ಯೋಜನೆಗಳು ಅವರು ಇದು ಮಾಡಿದ್ದಾರೆ. ಆ ಯೋಜನೆಗಳು ನಮ್ಮ ಕ್ರೈಸ್ತರಿಗೆ ತಲುಪಿಸಲಿ ಅಂತೇಳಿ ಈ ಒಂದು ನಿಗಮ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ತುಂಬಾ ಕೃತಜ್ಞ ಕೃತಜ್ಞತೆಗಳು. ಇವತ್ತು ಅದು ಅದ್ರ ಪರವಾಗಿ ನಾವು ಒಂದು ವೆಬ್ಸೈಟ್ ನ ಲಾಂಚ್ ಮಾಡಿದ್ದೀವಿ. ಎಲ್ಲ ನಮ್ಮ ಧರ್ಮಗುರುಗಳು ಮತ್ತೆ ನಮ್ಮ ಬಿಷಪ್ ಅವರ ನೇತೃತ್ವದಲ್ಲಿ ಆ ಒಂದು ವೆಬ್ಸೈಟ್ ನ ಲಾಂಚ್ ಮಾಡಿದ್ವಿ.